ಸಾಗರದ ನಮ್ಮ ದೇಶಿ ಸೇವಾ ಪ್ರತಿಷ್ಠಾನ ಸಂಸ್ಥೆಯ ವತಿಯಿಂದ ಈ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಏನು ಒಂದು ರಾಜಕೀಯ ವ್ಯವಸ್ಥೆಯನ್ನು ಅತಂತ್ರಗೊಳಿಸುವಂತಹ ಷಡ್ಯಂತ್ರ ಹುನ್ನಾರಗಳು ಏನು ನಡೀತಾ ಇದೆ, ಆ ವಿಚಾರವಾಗಿ ನಾವು ಸಾಮಾಜಿಕ ಕಳಕಳಿಯೊಂದಿಗೆ ಮತ್ತು ಸಾಮಾಜಿಕ ಅರಿವು ಮತ್ತು ಜಾಗೃತಿಯ ನಿಟ್ಟಿನಲ್ಲಿ ಈ ರಾಜ್ಯ ಸರ್ಕಾರ ಸರ್ಕಾರವನ್ನು ಅತಂತ್ರಗೊಳಿಸುವ ನಿಟ್ಟಿನಲ್ಲಿ ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ತನಿಖೆ ಮಾಡುವಂತಹ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಿಸಪಟ್ಟ ಸಂಬಂಧಿಸಿದಂತೆ ಆ ವಿಚಾರದ ಎಲ್ಲಾ ಮಾಹಿತಿಗಳನ್ನು ಅರಿತುಕೊಂಡು ತಿಳಿದುಕೊಂಡಂತ ಸಾರ್ವಜನಿಕರ ಪರವಾಗಿ ನಾವಿಂದು ಕಳಂಕರಹಿತ, ಭ್ರಷ್ಟಾಚಾರ ರಹಿತ, ಶುದ್ಧ ಹಸ್ತದಾಗಿ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಜನಪರ ಆಡಳಿತ ನೀಡುತ್ತಿರುವಂತಹ ಸನ್ಮಾನ್ಯ ಶ್ರೀ ಮುಖ್ಯ ಸಿದ್ದರಾಮಯ್ಯನವರ ಪರವಾಗಿ ಅವರ ಬೆಂಬಲಕ್ಕೆ ಇವತ್ತು ನಾವೆಲ್ಲರೂ ಸಾರ್ವಜನಿಕರು ಪಕ್ಷಾತೀತವಾಗಿ ಅವರಿಗೆ ಬೆಂಬಲ ಸೂಚಿಸುವುದರ ಮುಖಾಂತರ ಹಾಗೂ ಏನು ಸಂವಿಧಾನ ವಿರೋಧಿ ನಡೆಯನ್ನ ನಡೆ ನಡೆಸುತ್ತಿರುವಂತಹ ಕೇಂದ್ರ ಸರ್ಕಾರದ ಕೈ ಕೈಗೊಂಬೆಯ ರೀತಿಯಲ್ಲಿ ಸಂವಿಧಾನದ ಆಡಳಿತವನ್ನು ನಡೆಸುತ್ತಿರುವ ಈ ನಮ್ಮ ರಾಜ್ಯದ ರಾಜ್ಯಪಾಲರ ಒಂದು ನಡೆಯನ್ನ ಖಂಡಿಸಿ ನಾವಿವತ್ತು ರಾಷ್ಟ್ರಪತಿಗಳಿಗೆ ಅವರ ಸಂವಿಧಾನಿಕ ಹಕ್ಕನ್ನ ರಾಜ್ಯಪಾಲರ ಮೇಲೆ ಚಲಾಯಿಸಿ ಸಂವಿಧಾನವನ್ನು ಉಳಿಸಿಕೊಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಈ ಒಂದು ಬೆಂಬಲ ಸಭೆಯನ್ನ ನಾವಿವತ್ತು ಹಮ್ಮಿಕೊಂಡಿದ್ದೇವೆ.
ರಾಜ್ಯದಲ್ಲಿ ಏನ್ ನಡೀತಕ್ಕ ನಡೀತಿದೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಪ್ರಜ್ಞಾವಂತರು ಬಹಳ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ಯಾರು ದಡ್ರಿಲ್ಲ ಸ್ವಾಮಿ, ಯಾರು ದಡ್ರಿಲ್ಲ, ಎಲ್ಲರಿಗೂ ಕೂಡ ಪ್ರಜ್ಞಾವಂತರಿದ್ದಾರೆ. ಈ ದೇಶದಲ್ಲಿ ಈ ರಾಜ್ಯ ಕಂಡಂತ ಹೆಮ್ಮೆ ಏಕೈಕ ನಾಯಕ ಸಿದ್ದರಾಮಯ್ಯನವರು. ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತೆಲ್ಲ ಜನಸಾಮಾನ್ಯರಿಗೆ, ದೀನ ದಲಿತರಿಗೆ, ಬಡವರಿಗೆ, ಉಳ್ಳವರಿಗೆ ಎಲ್ಲರಿಗೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ಅವ್ರ ಯೋಜನೆಗಳು ತಲುಪಿದೆ. ನಿಮ್ಗೆ ಸಹಿಸಕ್ಕೆ ಆಗ್ತಾ ಇಲ್ಲ ಸ್ವಾಮಿ, ನಿಮ್ಗೆ ಸಹಿಸಕ್ಕೆ ಆಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ರಾಜ್ಯಪಾಲರು ನೀವು ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದೀರಿ. ತತ್ಕ್ಷಣ ರಾಷ್ಟ್ರಪತಿಗಳವರು ವಾಪಸ್ ತಗೊಂಡು ಏನು ಪ್ರಾಸಿಕ್ಯೂಷನ್ ಏನ್ ನೀಡಿದೀವಿ ಅದನ್ನ ವಾಪಸ್ ತಗೊಳ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹಕ್ಕೊತ್ತಾಯ ನಾವು ಮಾಡ್ತಾ ಇದೀವಿ ಈ ಸಂದರ್ಭದಲ್ಲಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ. ಇವತ್ತು ರಾಜ್ಯಾದ್ಯಂತ ನಡೀತಾ ಇದೆ, ಪ್ರಕೃತಿ ಕೂಡ ನಿಮ್ಮ ಮೇಲೆ ಮುನಿಸ್ಕೊಂಡಿದೆ. ಸಾಕ್ಷಾತ್ತು ಇವತ್ತು ನಮ್ಮ ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದೀರಿ, ದೀನ ದಲಿತರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದೀರಿ. ಎಲ್ಲರೂ ಕೂಡ ನಿಮ್ಗೆ ಶಾಪ ತೋರುತ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಯಾರು ದಡ್ರಿಲ್ಲ ಸ್ವಾಮಿ, ಯಾರು ದಡ್ರಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು ಆ ಏನು ನೀವೇನು ಆದೇಶ ಮಾಡಿದಿರಿ ತಕ್ಷಣ ವಾಪಸ್ ತಗೋಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದೀವಿ.
ಒಬ್ಬ ಜಾತ್ಯತೀತ ನಾಯಕ, ಭ್ರಷ್ಟರಹಿತ ಮುಖ್ಯಮಂತ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಬಗ್ಗೆ ಕೆಲವು ಕಾಣದ ಕೈಗಳು, ದುಷ್ಟಶಕ್ತಿಗಳು ರಾಜಕೀಯ ಷಡ್ಯಂತ್ರದಿಂದ ಅವರಿಗೆ ಆಡಳಿತ ನಡೆಸಲು ಅವಕಾಶ ಕೊಡಬಾರ್ದು ಅಂತೇಳಿ ರಾಜ್ಯಪಾಲರ ಮುಖಾಂತರ ಪ್ರಾಸಿಕ್ಯೂಷನ್ಗೆ ಅವಕಾಶ ನೀಡಿರ್ತಕ್ಕಂಥದ್ದು ಈ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ದುರಂತ ಮತ್ತು ಈ ಕರ್ನಾಟಕ ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕೆ ಅದು.